Karnataka ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ವತಿಯಿಂದ ರಾಜ್ಯಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ ಆವರಣದ ನಯನ ರಂಗಮಂದಿರದಲ್ಲಿ ಕಾರ್ಯಕ್ರಮ ಜರುಗಿತು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ KV, ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ವಿಜಯ್ ಕುಮಾರ್ ಹಾಗೂ ಮಾಗಡಿ ವಿದ್ಯಾರ್ಥಿ ವೇದಿಕೆಯ ಅಧ್ಯಕ್ಷರಾದ ಕಿರಣ್ ಕುಮಾರ್ ಆಗಮಿಸಿದ್ರು. ಇಂದು ಭಾರತದಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದು ಜನಸಾಮಾನ್ಯರ ಹಕ್ಕು ಮತ್ತು ಪ್ರಜಾಪ್ರಭುತ್ವದ ಬಲವರ್ಧನೆ ಮಹತ್ತರ ಬದಲಾವಣೆಯನ್ನ ತಂದಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಕೃಷ್ಣಮೂರ್ತಿಯವರು, ನಾವೆಲ್ಲರೂ ಬೇರೆ ಬೇರೆ ಸಂಘಟನೆಯವರಾದ್ರೂ ನಾಡಿನ ಒಳಿತಿಗಾಗಿ ಅಣ್ಣ ತಮ್ಮಂದಿರ ರೀತಿ ಕೆಲಸ ಮಾಡೋಣ. ನಮ್ಮೆಲ್ಲರ ಉದ್ದೇಶ ನಾಡು ನುಡಿಗೆ ಒಳಿತು ಮಾಡುವುದು ಹಾಗೂ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವುದು. ಹಾಗಾಗಿ ನಮ್ಮ ಒಗ್ಗಟ್ಟಿನಲ್ಲಿ ಹೋರಾಟದ ಬಲವಿದೆ ಎಂದು ಹೇಳಿದರು.
ಕೃಷ್ಣಮೂರ್ತಿ ಸರ್ ಅವರಿಗೆ ನಮ್ಮ ಒಂದು ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ದಾವಣಗೆರೆ ಶ್ರೀ ಕೃಷ್ಣಮೂರ್ತಿ KV ಅವರಿಗೆ ಕರ್ನಾಟಕ ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ವತಿಯಿಂದ ಕಿರು ಸನ್ಮಾನ. ಬರಲಿ ಜೋರಾದ ಚಪ್ಪಾಳೆಯನ್ನ ನೀಡಬೇಕು ಅಂತ ವಿನಂತಿಸಿಕೊಳ್ತಿದ್ದೇನೆ.
ಮನೋಭಾವವನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ರಾಮಲಿಂಗೇಗೌಡರು ಇವತ್ತಿನ ದಿವಸ ಇಷ್ಟು ದೊಡ್ಡ ಮಟ್ಟಕ್ಕೆ ಇಡೀ ರಾಜ್ಯದಾದ್ಯಂತ ಒಂದು ಸಂಘಟನೆಯನ್ನು ಕಟ್ಟಿ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಹೋಬಳಿ ಎಲ್ಲ ಕಡೆನೂ ಕೂಡ ಕಾರ್ಯಕರ್ತರನ್ನ ಜಾಗೃತರನ್ನಾಗಿ ಮಾಡಿ ಎಲ್ಲೆಲ್ಲಿ RTI ಮತ್ತು ಗ್ರಾಹಕ ವೇದಿಕೆ ಎಲ್ಲೆಲ್ಲಿ ಜನಗಳು ನೊಂದಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಒಂದು ಗಟ್ಟಿ ಧ್ವನಿಯಾಗಿ, ಬೆನ್ನೆಲುಬಾಗಿ ಅವರಿಗೆಲ್ಲ ಧೈರ್ಯವನ್ನು ಹೇಳ್ಕೊಂಡು ಇವತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಸಂಚಲನವನ್ನು ಮೂಡಿಸ್ತಕ್ಕಂಥ, ಹಾಗೆ ಭ್ರಷ್ಟ ಅಧಿಕಾರಿಗಳು ಅಂತ ಏನಿದ್ದಾರೆ ಅವರಿಗೆಲ್ಲ ಸಿಂಹ ಸ್ವಪ್ನವಾಗಿ ಬೆಳೀತಾ ಇರ್ತಕ್ಕಂಥ ನಮ್ಮ ಈ ಕರ್ನಾಟಕ ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ನಾವು ಕನ್ನಡಪರ ಸಂಘಟನೆಯವರಾದರೂ ಮಾಡೋದು ಆ ಕೆಲಸನೇ, ತಾವುಗಳು ಮಾಡೋದು ಆ ಕೆಲಸನೇ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಎಲ್ಲೆಲ್ಲಿ ಭ್ರಷ್ಟಾಚಾರ ಅನ್ನತಕ್ಕಂಥದ್ದು ಇರ್ತದೆ ಆ ಎಲ್ಲ ಭ್ರಷ್ಟಾಚಾರವನ್ನು ಬೇರ್ಮಟ್ಟಕ್ಕೆ ಇಳಿದಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನು ನಾವು ಸಂಪೂರ್ಣವಾಗಿ ಕೀಳಕ್ಕಾಗದೇ ಇದ್ರೂ ಕೂಡ ಸ್ವಲ್ಪ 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 ಸ್ವಲ್ಪನೇ ನಾವು ಅದನ್ನು ನಮ್ಮ ಕಣ್ಣಿಗೆ ಬಿದ್ದದನ್ನು ಸ್ವಚ್ಛತೆ ಮಾಡ್ತಕ್ಕಂಥದ್ದು ನಾವು ಮಾಡ್ಕೊಂತ ಹೋದರೆ ಮೊದಲು ನಾವು ಭ್ರಷ್ಟರಾಗೋದನ್ನು ಬಿಡಬೇಕು, ಆಮೇಲೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಕು. ನಮ್ಮ ರಾಮಲಿಂಗೇಗೌಡರು ಏನಿದ್ದಾರೆ ಅವರಂಥ ಮುಂದಾಳತ್ವದಲ್ಲಿ ನೀವುಗಳು ಕೂಡ ತಿಳಿದಂಥರಿದ್ದೀರಿ, ವಿದ್ಯಾವಂತರಿದ್ದೀರಿ, ಸಾಕಷ್ಟು ಅನುಭವಗಳಿರ್ತಕ್ಕಂಥರಿದ್ದೀರಿ. ತಮಗೆಲ್ಲರಿಗೂ ಕೂಡ ಈ ನಿಮ್ಮ ಮಾಹಿತಿ ಹಕ್ಕು ಅಧಿನಿಯಮ 2005 ಯಶಸ್ವಿಯಾಗಿ ನಿಮ್ಮ ಮುಂದೆ ನಿಮ್ಮ ವೃತ್ತಿ ಬದುಕಿಗೆ ಸಾವಿರಾರು ಜನಕ್ಕೆ ಆಸರೆ ಆಗಲಿ, ನೆರಳಾಗಲಿ ಅಂತ ಕೇಳ್ಕೊಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದಿರತಕ್ಕಂಥ ಎಲ್ಲ ನಮ್ಮ ಆಡಿಯನ್ಸ್ಗಳಿಗೂ ನಮಸ್ಕರಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಿದ್ದೀನಿ. ಇದೀಗ ನಾಗೇಶ್ ಕುಮಾರ್ ಅವರು ದಯವಿಟ್ಟು.